ನಮಸ್ತೆ ನಾನೆಲ್ಲ ಪ್ರೀತಿಯ ಸ್ನೇಹಿತರೆ. ಇವತ್ತು ಸೃಷ್ಟಿ ಪೂಜೆ ಅಂತ ಹೇಳಿ ನಮ್ಮ ದೊಡ್ಡಮ್ಮ ಕಿಚಡಿ ಮಾಡಿ ಸೀಸ್ ಪಾಯಸ ಮಾಡಿ ದೇವ್ರ ಹತ್ರ ಇಡು ಅಂತ ಹೇಳಿದ್ರು. ಹಾಗಾಗಿ ಸ್ಟವ್ ಹಚ್ಚಿ ಕುಕ್ಕರ್ ಇಟ್ಟು ತುಪ್ಪ ಹಾಕ್ತಾಯಿದ್ದೀನಿ ಸ್ನೇಹಿತರೆ. ಈಗ ಶುಂಠಿ ಬೆಳ್ಳುಳ್ಳಿ ಕುಟ್ಕೊಂಡಿರೋದನ್ನು ಇಲ್ಲಿ ಎಣ್ಣೆಗೆ ಹಾಕ್ತಾಯಿದ್ದೀನಿ ನೋಡಿ, ಹಾಕಾಯಿತು. ಹಾಗೆ ಇದಕ್ಕೆ ಉದ್ದುದ್ದ ಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ಹುರಿದಿಟ್ಟಿರೋಂತಹ ಹೆಸರುಬೇಳೆ ಮಿಕ್ಸ್ ಮಾಡ್ತಾಯಿದ್ದೀನಿ, ಹೊಂದಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ ಪೊಂಗಲ್ಲು ಕಿಚಡಿ ಎಲ್ಲ ಮಾಡಿದ್ರೆ. ಸ್ನೇಹಿತರೆ, ಈಗ ಜೀರಿಗೆ ಹಾಕ್ತಾಯಿದ್ದೀನಿ, ಫ್ರೈಗೆ ಹಾಕಬೇಕು, ತುಂಬ ಘಮ ಘಮ ಅಂತ ಇರುತ್ತೆ. ಈಗ ನೀರು ಹಾಕ್ತಾಯಿದ್ದೀನಿ, ತೊಳೆದಿಟ್ಟಿರುವಂಥ ಅಕ್ಕಿನ ಹಾಕ್ತಾಯಿದ್ದೀನಿ. ಇದನ್ನು ನೀಟಾಗಿ ಹೊಂದಿಸ್ಬಿಟ್ಟು ಕುಕ್ಕರ್ ಮುಚ್ಚಳ ಹಾಕಬೇಕು. ಅದಕ್ಕೆ ಮುಂಚೆ ಉಪ್ಪು ಹಾಕಬೇಕು ರುಚಿಗೆ ತಕ್ಕಷ್ಟು. ಹೊಂದಿಸ್ತಾ ಇದ್ದೀನಿ ಸ್ನೇಹಿತರೆ. ಈ ಕೂಗು ಬರೋಷ್ಟ್ರೊಳಗಡೆ ಸಿಹಿ ಪಾಯಸ ರೆಡಿ ಮಾಡ್ಕೊಳ್ಳೋಣ ಅಂತ ಹುರಿದಿಟ್ಟಿರುವಂಥ ಅಕ್ಕಿ, ಗಸಗಸೆ, ರುಬ್ಬಿರುವಂತಹ ತೆಂಗಿನಕಾಯಿ ರೆಡಿ ಆಯಿತು ನೋಡಿ. ಆಗಲೇ ಕುಕ್ಕರ್ ವಿಷಲ್ ಒಂದು ವಿಷಲ್ ಬಂದೇ ಬಿಡ್ತು ಸ್ನೇಹಿತರೆ. ನಾನು ನಿಮ್ಮ ಪ್ರೀತಿಯ ಮೈಸೂರು ಮಂಜುಳಾ Junior malashree. ಇದು ಫಸ್ಟು ವೀಡಿಯೋ ಮೇಲೆ ವಾಯ್ಸ್ ರೆಕಾರ್ಡ್ ಕೊಡ್ತಾಯಿದ್ದೀನಿ. ಏನಾದರೂ ತಪ್ಪಿದರೆ ಕ್ಷಮೆ ಇರಲಿ ಸ್ನೇಹಿತರೆ. ಆ ಸ್ವೀಟಿಗೆ ಬೆಲ್ಲ ಪುಡಿ ಮಾಡ್ಕೋತಾ ಇದ್ದೀನಿ, ಬೆಲ್ಲನೂ ಪುಡಿ ಆಯಿತು ಸ್ನೇಹಿತರೆ. ಪೊಂಗಲ್ಲು ಕಿಚಡಿ ಬೇಸಿಗೆಗಾಲ ಮಾಡಿ ತಿಂದಷ್ಟು ತುಂಬಾ ಹೆಲ್ತಿಗೆ ಒಳ್ಳೆಯದು ಅಂತ ಹೇಳ್ತೀನಿ. ನೀವು ಇದನ್ನು ಮನೇಲಿ ಮಾಡಿ ನೋಡಿ. ಸ್ವೀಟಿಗೆ ಏಲಕ್ಕಿ ಕಾಯಿ ಇಂಪಾರ್ಟೆಂಟ್ ಆಗುತ್ತೆ. ಕುಕ್ಕರ್ ಕೂಗಿ ಬಂದೇ ಬಿಡ್ತು, ಕಿಚಡಿ ರೆಡಿ ಆಯಿತು. ನೀವಿದೇ ಮಾಡಿ ಟೇಸ್ಟ್ ಮಾಡಿ ನನಗೆ ಕಮೆಂಟಲ್ಲಿ ತಿಳಿಸ್ಕೊಡಿ. ಎಲ್ಲರಿಗೂ ಧನ್ಯವಾದಗಳು.